ಮಾತಾಡಿದ್ದಲ್ಲ, ಆ ಥರ ಮಾಡು.
ಹಾಂ,
ಇಲ್ಲಿ ಸ್ವಲ್ಪ ಸೆಕೆ.
ಹಾಂ, ಆಯ್ತು ಆಯ್ತು.
ಕೂತ್ಕೋ.
ಟ್ರಾಫಿಕ್ ಹೆವಿ ಐತೆ ಕಣ.
ಹಾಂ, ಆರಾಮ ಆರಾಮ.
ಏನು ಮಾಡೋಕ್ಕಾಗಲ್ಲ, ಸೀಸನ್ ಅಲ್ವಾ ಇವಾಗ.
ಎಲ್ರು ಮೈಸೂರಿಗೆ ಹೋಗ್ತಾರೆ, ಆದ್ರೆ ಎಲ್ರು ಎದುರು ಜೊತೆ ಲಂಚ್ ಮಾಡೋಕ್ಕಾಗುತ್ತಾ?
ಇದು
ದೊಡ್ಡಪ್ಪ ಒಂದ್ ಸೆಕೆಂಡ್ ಶಾಕೆ ಆಗೋಯ್ತು,
ಏಂತಕ್ಕೆ
ಏರ್ ಹಾಕ್ಸೈತೇನ?
ಏನ್ ಹೇಳ್ತಾವನೆ ಅವನು ಅಂತ.
ಬಡ್ಡು ಬಿಟ್ಟು ಹೋಗ್ತೈತಲ್ಲ.
ಮೊಬೈಲ್ ನಗ್ತೈತೆ.
ಅವ್ನು ನೆನ್ನೆ ರಾತ್ರಿಯಿಂದ ಹೇಳ್ತಾವನು.
ಏರ್ ಹಾಕ್ಸೋನ ಕೇಳ.
ಎಲ್ಲ ಹಾಕ್ಸ, ನೀರೆಲ್ಲ ಹಾಕ್ಸ. ಇಲ್ಲಪ್ಪ, ಅವ್ರ ಜೊತೆ ನಾವು ತಿಂಡಿ ಊಟ ಮಾಡೋ ಕಾಲ ಬರುತ್ತೆ.
ಯಾರು?
ಯದುವೀರ್ ಒಡೆಯರ್ ಜೊತೆ
ಯಾರು?
ಯದುವೀರ್ ಒಡೆಯರ್
ಎಲ್ಲಿ?
ಅವನ ಜೊತೆ ಊಟ ಮಾಡೋ ಸಮಯ ಬರುತ್ತೆ ಅಂತ.
ವಿಷ್ಣು ಅಲ್ಲೇ ಇರ್ತಾರೆ ಅಪಾಯ.
ಮೈಸೂರು.
ಇವತ್ತು ರಜಾ ಅಲ್ಲ?
ಅವ್ರೆಲ್ಲ ಕೆಲಸ ಮಾಡ್ತಾರ
ಯಾರು?
ಸಂತೋಷ್ ಫ್ರೆಂಡು.
ಇದು
ಮೊನ್ನೆ ನೋಡ್ತಾ ಇದ್ವಿ ಕಣ ನಾವು
ಹಾಂ,
ಇದು
ನಾವು ಆ ಪ್ರೈವೇಟ್ ಜೆಟ್ ಎಲ್ಲ ಬುಕ್ ಮಾಡ್ಕೊಂಡು ಹೋಗ್ಬೋದು,
ಮಾಡ್ಕೊಂಡು ಹೋಗ್ಬೋದು.
ಹೆಲಿಕಾಪ್ಟರ್ ಎಲ್ಲ ಬುಕ್ ಮಾಡ್ಕೋಬೋದು.
ಡ್ರೈವ್ ಡ್ರೈವರ್ನ ತೋರ್ಸಲ್ವಾ?
ಅದೇನು ಈ ಥರ ಶಬ್ದ? ಹಾಂ, ಈ ಥರ.
ಅಯ್ಯೋ, ಅಲ್ಲಿರು
ಆ ನೋಡಿ, ಇವರೇ ನಮ್ಮ ಡ್ರೈವರು.
ರೋಡ್ ತಲೆ ಕೆಡ್ಸ್ಕೊಂಡ.
ಪಾಠ ಕೊಡ್ಬೇಕು ನೀಟಾಗಿ.
ಆ ದೇಶದ ಸಮಸ್ಯೆ ಎಲ್ಲ ನೋಡ್ಕೊಳ್ಳೋದು ನಾವು.
ಇದು ಯಾವ ಎಕ್ಸ್ಪೀರಿಯನ್ಸ್?
ಏನೇ ಪ್ರಾಬ್ಲಮ್ ಇದ್ರು ಸೊಲ್ಯೂಷನ್ ಇರುತ್ತೆ.
ಹಾಂ, ನಾವು ಕಾಂಟ್ಯಾಕ್ಟ್ ಮಾಡಿ, ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಮಾತ್ರ ಹಾಕಿರಲ್ಲ, ಅದೇ ಹೋಟೆಲ್ ಕಾಂಟ್ಯಾಕ್ಟ್ ಮಾಡಿ ಅದು ಮಾತ್ರ ಹೇಳಿ.
ನನಗೆ ಮಾಡಿ, ನಾನು ಮಾಡಿಸ್ಕೊಡ್ತೀನಿ.
ನಿಮ್ಮ ಅಪ್ಪ ಅಲ್ಲೇ ಬರ್ತಾನೆ ಪಕ್ಕದಲ್ಲಿ ಪಕ್ಕದಲ್ಲಿ.
ಹಾಂ,
ಓ,
ಆರು ಇದು ಏನೇ ಅಂದ್ರು ಈ ಬ್ರಿಡ್ಜ್ ಅಂದರೆ ಭಯ ಕಣ. ಯಾಕೆ ಗೊತ್ತಾ?
ಆ ವಿಷ್ಣುವರ್ಧನ್ ಫಿಲಮ್ ನೋಡ್ಬಿಟ್ಟಿದ್ಯಾ?
ಅಲ್ಲ, ಸೈಡ್ಗೆಲ್ಲ ಸಪೋರ್ಟ್ ಜಾಸ್ತಿ ಇರೋದೇ ಇಲ್ಲ.
ಸೈಡ್ ಬಿಟ್ಬಿಡು. ಹಿಂಗ್ ಪ್ಯಾಚ್ ಪ್ಯಾಚ್ ನೋಡಿಲ್ಲಿ
ಮತ್ ಮೆಟ್ರೋ ಹೆಂಗ್
ಹಾಂ
ಹಿಂಗ್ ಅಂತ ಇಲ್ವಾ
ಹೇಳ್ತೀಯ ನೀನು?
ಹಾಂ, ಆ ಮೆಟ್ರೋ ಬಗ್ಗೆ ಏನಪ್ಪ?
ಮೆಟ್ರೋ ಏನ್ ಹೇಳ್ತೀಯ?
ನೋಡಿ, ಎಷ್ಟು ಇಪ್ಪತ್ತು ಇಪ್ಪತ್ತು ಮೂವತ್ತಡಿಗೆಲ್ಲ ಹಿಂಗ್ ಪ್ಯಾಚ್ ಕೊಟ್ಟವ್ರ, ಅದ್ ಲೆವೆಲ್ ಮಾಡಿದ ನೀಟಾಗಿ
ಹ್ಞೂ ಹ್ಞೂ ಹೌದು.
ರಾಜೇಶ್,
ಮೆಟ್ರೋ ಏನು
ಏ ಅಲ್ಲ,
ಮೆಟ್ರೋ ಹೆಂಗ್ ಹೇಳ್ತೀಯ ಮತ್ತೆ ನೀನು?
ಏನು ಮೆಟ್ರೋಲೇನು?
ಆ ಮೆಟ್ರೋ ಬಗ್ಗೆ ಇವಾಗ ಈ ಬ್ರಿಡ್ಜ್ ನಿಂಗೆ ಭಯ ಅಂದ್ರೆ ಮೆಟ್ರೋ ಬ್ರಿಡ್ಜ್ ಹೋಗುತ್ತಲ್ಲ, ಭಯ ಆಗಲ್ವಾ ಅಂತ ಕೇಳ್ತಾ ಇದ್ದಾಳೆ.
ಹ್ಮ್
ಅದು ಮೂವತ್ತು
ನೋಡಪ್ಪ, ಅಲ್ಲಿ
ಇಲ್ಲಪ್ಪ,
ಎಷ್ಟೋ ನಿಮಿಷಕ್ಕೆ ಹೋಯ್ತೈತಲ್ಲ,
ಬ್ಯಾರಿಕೇಡ್ ಬ್ಯಾರಿಕೇಡೇ ಗೊತ್ತಾಗಲ್ಲ ಕಣ, ಸಡನ್ ಆಗಿ ಬಂದ್ಬಿಟ್ರೆ.
ಮೆಟ್ರೋ ಓಕೆ. ಯಾವುದೋ ಇನ್ವಿಸಿಬಲ್ ಥಿಂಗ್ ಇದಂಗಿದೆ.
ನಲ್ವತ್ತು ನಿಮಿಷಕ್ಕೆ ಮೈಸೂರಿಗೆ ಹೋಯ್ತಾನಂತೆ.
ನಾವು ನಾವಿವತ್ತು ಅದೇ ಹಂಗೆ ಹೋಗ್ತೀವಿ.
ನಾವು ಹಾಫ್ ಅನ್ ಅವರ್ಗೆಲ್ಲ ಹೋಗ್ತೀವಿ.
ಹಿಂಗೆ ಮೇಲಿಂದ ಹಿಂಗೆ ಇದು ಕಟ್ಟಿರ್ತಾರೆ ಓಡೋದು.
ಹೊಸ್ದಾಗಿರೋ ಏನೋ ಇದೇನಾ?
ಹಾ, ಇದೆ
ಹೇಳು, ಇದೆ ಹೈವೇ ಬಗ್ಗೆ ಹೇಳು.
ಅಯ್ಯೋ, ನಾನೇನು ಹೇಳಿ,
ನೋಡಿ. ತ್ರೀ ಫೋರ್ ಮಂತ್ಸ್ ಮುಂಚೆ ನಾವು ಬಂದ್ವಿ, ಏನು ಕನ್ಸ್ಟ್ರಕ್ಷನ್ ಅಲ್ಲಿ ಇತ್ತು ಆಲ್ರೆಡಿ. ನೋಡಿ ಯಾವ ಲೆವೆಲ್.
ಅದೆಲ್ಲ ಅದೆಲ್ಲ ಏಂತ ಕೇಳಬೇಕು? ನಾನೇನು ಈ ಬ್ರಿಡ್ಜ್ ರಿವ್ಯೂ ಮಾಡಕ್ ಬಂದಿದ್ದೀನ?
ಇಲ್ಲ,
ಅದೇ
ಅದೇ.
ನೀರು ತುಂಬಿಕೊಂಡಿಲ್ಲ.
ಏ ತಾಳು, ಆ ಇದು ಬರ್ಲಿ, ಅಲ್ಲಿ ವಿಡಿಯೋ ಮಾಡು, ಆ ದೊಡ್ಡ ಚೆನ್ನಾಗಿ.
ಶಿವರ.
And I don't really know what comes next. I'm just doing my best, even though I'm so stressed out. Everything just feels like a test that I fail, so depressed when I can't seem to get out.
But something deep inside won't let me quit. I swear that I'm inspired by all this shit. Tell me that I can and I won't. That's what guides me the most. Your lies, I'll do what I want.
I'm inspired by thirst, I'm inspired by worth. I desire your worst, so you can just hide while I work. I
ಹಾಂ,
ನೋಡ ಬಂತು, ನೀನು ಕೇಳ್ತಿದ್ದಲ್ಲ.
ಹಾಂ,
ಇಲ್ಲಿ ಯಾರೋ ಸ್ವಲ್ಪ ನಿಧಾನ ಹೋಗಪ್ಪ, ಸ್ಕಿಡ್ ಆಗುತ್ತಂತೆ.
ಇದೇ ಈ ಜಾಗನೇ ಇದೇ ಇದು ಎಂಥದ್ದು ಐರಾವತ ಸ್ಕಿಡ್ ಆಗಿತ್ತು.
ಈ ಜಾಗ ತಾನೆ ಆ ಬಸ್ ಐರಾವತ.
ಸ್ಕಿಡ್ ಆಗಿದ್ದಂತ.
ಹಾಂ
ಬ್ರೇಕ್ ಹಿಡಿಯಲ್ಲ.
ಹುಷಾರಾಗಿ ಹೋಗ್ರಿ.
ಐರಾವತನೇ ಸ್ಕಿಡ್ ಆಗೋಗ್ಬಿಡ್ತಂತೆ.
ಅದಕ್ಕೆ ಅಂತಂತವೆಲ್ಲ
ಹ್ಞೂ, ಅವ್ನು ಬಂದಿದ್ದು ನೋಡಿದ್ರೆ ನನಗೆ ಹೆದರಿಕೆ ಆಯ್ತು.
ಹ್ಞೂ, ಗುದ್ದ ಅನ್ಕೊಂಡೆ.
ಈ ಗುದ್ದಿಯಲ್ಲೋ ಎಲ್ಲಿ ಆ ಕಡೆ ಹೊಡೆದ್ಬಿಟ್ಟು ಕೆಳಗಡೆ ಬೀಳಿಸ್ತಾನೆ ಅಂತ.
ನಿಧಾನಕ್ಕೆ ಹೋಗ್ರಿ, ಸ್ಪೀಡಾಗಿ ಹೋಗ್ತೀರ ಅಂತಂತವೆಲ್ಲ.
ಏ, ನಾವೇನೋ ಮಾತಾಡ್ತಿದ್ದೆ, ನೀನೇನೋ ಮಾತಾಡ್ತಿ.
ಯಾರು ಕಿಟಕಿ ತೆಗ್ದಾರ?
ಇವಳೆ.
ಸರ್ ಕಣೆ.
ಏ, ನೀನ್ ಕೇಳ್ತಿದ್ದೆ ನೋಡಪ್ಪ,
ಏನು?
ಇದೇ ಕಣೋ ಹೊಸದು
ಸರಿ ಸರಿ.
ಎಕ್ಸ್ಪ್ರೆಸ್
ಎಕ್ಸ್ಪ್ರೆಸ್ ಹೈವೇ.
ಅನ್ನ ಸುಗುದ
ಕಣ್ಣಿಗೆ ಬಿಡಬೇಡ.
ಈ ಸ್ಕೂಟ್ರಲ್ಲಿ ಹೋಗೋರೆಲ್ಲ ಕಾಲ್ಗೆಲ್ಲ ಏನೋ ಇದಾಕೊಂಡಿದ್ರು
ಥರ್ಮಾಕೋಲ್.
ಅಲ್ಲ, ಅದೇನೋ ಒಂಥರ ಇದ್ರೊಳಗಡೆ ಇಲ್ಲಿ ಒಂದಿಬ್ಬರು, ಇಲ್ಲೊಂದು ಗುಪ್ಪೆ ಥರ ಎಲ್ಲ ಸ್ಟೀಲ್ದು.
ಚೆನ್ನಾಗಿ ಮಾಡಿದಾರಲ್ಲ, ನೇಚರ್ ಮಧ್ಯ ಹೋಗ್ತಾ ಇದೆ.
ಟಿಕೆಟ್ ಏನಿಲ್ಲಲ್ಲ ಈಗ ಇದಕ್ಕೆ.
ಸಖತ್ತಾಯ್ತ ಕಣ.
ಹ್ಮ್ ನೋಡಿ ಸಕ್ಕತ್ತಾಗಿದೆ.
ಯಾವ್ದು ಆಂಧ್ರ ಪ್ರದೇಶ ಕಡೆ ಬಂದಂಗಿದೆ.
ಚಾಮುಂಡಿ ಬೆಟ್ಟ ಕಾಣ್ತೆ.
ಹ್ಮ್ ಇಲ್ಲಿಂದಾನೇ ಕಾಣೋ ಚಾಮುಂಡಿ ಬೆಟ್ಟ ನಿಂತಲ್ಲಿ.
ಇಲ್ಲ, ರಾಮನಗರ,
ಅದೇ ಚಾಮುಂಡಿ ಬೆಟ್ಟ.
ರಾಮನಗರ.
ಹಾಸನಲ್ಲೂ ಹಿಂಗ್ ಮಾಡ್ಬಿಟ್ರೆ
ಅದೇ ನೀವೆಲ್ಲ ಚೆನ್ನಾಗಿದೆ.
ಅದನ್ನ ಎಕ್ಸ್ಪ್ರೆಸ್ ಮಾಡಬಾರ್ದು,
ಅದನ್ ಗಬ್ಬು ಮಾಡೋರು ಎಷ್ಟು
ಅದು ಹಿಂಗೆ
ಅದು
ಚೆನ್ನಾಗಿ.
ಕರೆಕ್ಟಾಗಿದೆ ಅದು.
ಎಕ್ಸ್ಪ್ರೆಸ್ ಮಾಡಬಾರ್ದು. ಅಲ್ಲಿ ಅಲ್ಲಿ ನಿಲ್ಸ್ಕೊಂಡು ಹೋಗಂಗಿದ್ರೆ ಚೆನ್ನಾಗಿರುತ್ತೆ.
ಹಾಂ,
ಇದಾದ್ರೆ ಕಮ್ಮಿ ಡಿಸ್ಟೆನ್ಸ್.
ಎಷ್ಟು ಜನ ಕಟ್ಟಿದ್ರು.
ಎಷ್ಟು ಕೋಟಿ ಖರ್ಚಾಗಿರ್ಬೋದು ಇದಕ್ಕೆ? ಎಂಟು ಸಾವಿರ ಕೋಟಿ.
ದೇವರಿಗೆ. ಹೌದಾ?
ಹ್ಞೂ ಇನ್ನೇನು ಲ್ಯಾಂಡ್ ಎಲ್ಲ ಅವ್ರು ಕ ಬೇರೆ ಹತ್ರ ಈಸ್ಕೊಂತಾನೆ ಕೊಡಬೇಕು.
ಹೊಲಗಳ ಕಡೆ ಹೋಗೋರ್ಗೆ ಹೊಲ
ಅವರೇ ಒಳ್ಳೆ ಕಾಸು ಕೊಡ್ತಾರೆ.
ಕಾಸು ಕೊಟ್ಟರೆ ಏನು ಪ್ರಯೋಜನ?
ಅಂಡರ್ ಪಾಸ್ ಮಾಡೋರೆಲ್ಲ ಪಾಪ ಹೊಲಗಳಿಗೆ ಹೋಗೋರು.
ಮತ್ತು ಇನ್ನೇನು ಕೊಡ್ಬೇಕು ನಿನಗೆ?
ಲ್ಯಾಂಡ್ ಕೊಟ್ಬೇಕು.
ನೀ ಬೇರೆ ಕಡೆ
ಹ್ಞೂ,
ಬಿಡ್ಲಿ.
ಅದೆಲ್ಲ ಸಾಧ್ಯನೇ ಇಲ್ಲ, ಹಾಗೆಲ್ಲ ಮಾಡಲ್ಲ.
ಅವರೆಲ್ಲ ಒಂದೇ ಮನೆ ಇರಬೇಕು.
ಎಷ್ಟು ಸತಿ ಬಂದಿದ್ದೀವೋ ಮೈಸೂರು.
ಹಾಂ,
ರೋಡು ಮುಂದೆ
ಏನಂತ ಅಂದ್ರೆ ಅವ್ನಿಗೆ
ಇದು ಸ್ಟ್ರೈಟ್ ಹೋದರೆ ಸರಿಲೇ.
ಬನ್ನಿ ಮಂಟಪ.
ಅದೇ ಟೀಚರ್ ಹತ್ರ ಇಳ್ತೀನಿ ಅಂತ ಫೋನ್.
ಏ ಇದು ಮಾತಾಡೆ ಅಂದರೆ ಇವಳು ಯಾವ್ದು ಯಾವ್ದೋ ಮಹನ್ ಕೂತಿರ್ತಾರೆ ಇವಳೊಬ್ಳು.
ಹಲೋ.
ಹಿಂಗೆ ಸ್ಟ್ರೈಟ್ ಬನ್ನಿ ಮಂಟಪ.
ನಾನು ಈ ರೋಡ್ಗೆ ಯಾವತ್ತೂ ಬಂದಿಲ್ಲಪ್ಪ.
ಮತ್ತು ನೀನು ನಂಜನಗೂಡ್ಗೆ ಹೋದ್ನಾಗ
ನಾನು ಅಲ್ಲೇ ಲೆಫ್ಟು, ಕೊಲಂಬಿಯಾ ಲೆಫ್ಟು ಹಂಗೆ.
ಬರ ಹೋಗವಲ್ಲ ಹಂಗೆ. ನಾನು ಸಿಟಿಗೆ ಬಂದೇ ಹೋಗೋದು.
ಇವನು ಹೇಳಿದ್ರು ಕೇಳಲ್ಲ, ಹ್ಮ್ ಟ್ರಾಫಿಕ್ಕು ಅಂತ.
ಸಿಟಿ ನೋಡಿ ಎಷ್ಟು ವೈಡ್ ಆಗಿದೆ ರೋಡು.
ಒಂಥರ ವೆಲ್ ಪ್ಲ್ಯಾಂಡ್ ಇದು ಆ್ಯಕ್ಚುಲಿ ಬೆಂಗಳೂರಿಗಿಂತ ತಾನೇ?
ಇಲ್ಲೆಲ್ಲ ಕೆ ಎಫ್ ಸಿನೂ ಬರುತ್ತೆ.
ಇದನ್ನೇ ಕ್ಯಾಪಿಟಲ್ ಮಾಡ್ಬೋದು.
ಅಲ್ಲ, ಅಲ್ಲಿ ಯಾವುದು ಅಷ್ಟು I T ಎಲ್ಲ ಇಲ್ಲ ಅನ್ಸುತ್ತಲ್ಲ.
ಇದೇನು ಮಾಡ್ಬೋದು, ಮಾಡಿದ್ರೆ ಆಗಿರೋದು.
ಒಂದ್ ಮೂರಿದೆ, ಇನ್ಫೋಸಿಸ್ ಇದೆ, ಎಲ್ ಅಂಡ್ ಟಿ ಇದೆ, ಇನ್ನೊಂದು ಯಾವ್ದೋ ಇದೆ.
ಹಾಂ, ಇನ್ಫೋಸಿಸ್ ಇದೆ ಅಷ್ಟೆ. ಇನ್ಫೋಸಿಸ್ ಒಂದು ದೊಡ್ಡದಿದೆ ಅದು.
ಸುಮ್ಮನಿರಪ್ಪ, ಎಲ್ಲ I T ಬಂದಿಲ್ಲ, ಎಲ್ಲ ಗಬ್ಬೆಬ್ರಿಸ್ತಾರೆ ಬೇರೆಯವ್ರು ಬಂದು.
ಎಲ್ಲ ನಾರ್ತ್ ಈಸ್ಟ್ ಬಂದ್ಬಿಟ್ಟು ನೋಡ್ಬಿಡ್ತಾರ
ಆ ಬೆಂಗಳೂರನ್ನ ಗಬ್ಬೆಬ್ಸಿರೋದೇ ಸಾಕು ಇವರು. ಮೈಸೂರು ಚೆನ್ನಾಗಿರೋದು ಹಾಳು ಮಾಡೋದು ಬೇಡ ಇವರು.
ನೈಟ್ ಹೊತ್ತು ಬರ್ಬೇಕಾಯ್ತ.
ಅಲ್ಲ. ಇವಾಗ ಲೈಟಿಂಗ್ ಎಲ್ಲ ಹೆಂಗಿರ್ತಿತ್ತು.
ಇವಾಗ ನನ್ನ ಫ್ರೆಂಡ್ ಏನಂದ್ಲು ಗೊತ್ತಾ, ಅದು ಮಾ
ಹ್ಞೂ,
ಟಿಕೆಟ್ ಹೋಲ್ಡರ್
ಇದೇನಾ
ಹಾಂ
ಬನ್ನಿ ಮಾಡಿ.
ಇಲ್ಲಿ ರಾತ್ರಿ ಇದು ಪಂಚ ಏನೋ ಮಾಡ್ತಾರಲ್ಲ,
ಫುಲ್ಲು ಶೋ
ಹಾಂ,
ಇದೆಲ್ಲ ಬುಕ್ ಆಗ್ಬಿಟ್ಟಿರುತ್ತೆ ಅನ್ಸುತ್ತಲ್ಲ.
ಪೊಲೀಸವರು ಪಾಸ್ ಸಿಗಲ್ಲ ನೋಡ್ಬೇಕು.
ಆಮೇಲೆ ಇಂಡಿಯನ್ ಓ ಡಿ I matches ಎಲ್ಲ ಇಲ್ಲೇ ಆಡೋದು.
ಏನೇನು?
ಓ ಡಿ I matches ಎಲ್ಲ ಇಲ್ಲೇ ಆಡೋದು.
ಹಾಂ, ಇದು ಇವ್ರದ್ದು ಮೈಸೂರು ಇದು ಮಾಡ್ತಾರಲ್ಲ ಅಂತಾನೆ.
ಏ ಇಲ್ಲ ಲೋ,
ಮತ್ತು ಮಕ್ಕರ್ ಮಾಡ್ತಾನ ನನ್ನ.
ಹ್ಞೂ ನೀವುಂಟಪ್ಪ.
ಮೈಸೂರಲ್ಲಿ ಒಂದು ಪ್ರಾಪರ್ಟಿ ತೆಗೆದು ಇಟ್ಕೋಬೇಕು.
ಏ ಝೂಗ್ ಹಾಕಿದ್ರೇನ್ರು?
ಆಗ್ತಾ ಇದೀನಿ, ಇಲ್ಲಿ ನೆಟ್ ಇಲ್ಲ.
ಆಗ್ತಾ ಇದೆ, ತಾಳ್ಮೆ, ಸ್ವಲ್ಪ ತಾಳ್ಮೆ ಇರ್ಬೇಕಪ್ಪ.
ನಮ್ ದೊಡ್ಡವ್ರ ಮುಂದೆ ಬರೋದ್ ಬಿಟ್ಟು ನಮ್ಮನ್ನ ಯಾಕೆ ಕಳ್ಸಿದಾರೆ?
ಇದೇನು ನೋಡು, ನಮ್ಮ ಹತ್ರ ಮ್ಯಾಪ್ ಇರುತ್ತೆ ಅಂತ.
ಅವನಿಗೂ ಗೊತ್ತಿರಲ್ಲ ಕಾಣಲ್ಲ.
ಅವ್ರಿಗೆ ಏನೋ ಗೊತ್ತಿದೆ,
ಅವ್ರೇನೋ ಎಲ್ಲ ಗೊತ್ತು ನಂಗೆ, ಮುಂದೆ ಕಳಿಸಿ ಕಳಿಸಿ
ಅವ್ರಿಗೆ ಏನು ಗೊತ್ತಿಲ್ಲ. ಈ ವಿಡಿಯೋ ಹಾಕ್ದಾಗೆಲ್ಲ ನೋಡ್ತಾರಲ್ಲ ಅವರು, ಗೊತ್ತಾಗುತ್ತೆ.
ಹಂಗೆಲ್ಲ ಹೇಳ್ಬಾರ್ದು.
ಹಂಗ ಹೋಗ್ಬೇಕಾಗಿತ್ತ ಅಂತ.
ಇವನ್ ಮ್ಯಾಪ್ ಹಾಕಕ್ಕೆ ಗೊತ್ತಿಲ್ಲ.
ಲೇ, ಇಲ್ಲಿ ನೋಡ, ಹೂ, ಇದು ಆಗ್ತಾ ಇದೆ.
ಅಲ್ಲಿ ಇದಾಗ್ತಾ ಇದೆಯಪ್ಪ.
ಏನಣ್ಣ, ಏನೋ ಕೇಳಿಸ್ಲಿಲ್ಲ.
ಅಯ್ಯೋ ದೇವ, ನನಗೆ ಭಯನೇ ಆಯ್ತಪ್ಪ.
ಓ, ನಿಮ್ಮನೆ ಗೇಟಾ ಬಂತಲ್ಲ ಇಲ್ಲ ಎದುರುಗಡೆ.
ಹಾಂ, ರಸಿತಂಗೆ ಗೊತ್ತು.
Yes, I know.
ಆ ಕಾಲದಲ್ಲಿ ಏನಾಗಿತ್ತು, ನಮ್ಮ ಮುತ್ತಾತ ಒಬ್ರು ಆ ಟೈಮಲ್ಲಿ ಇಂಡಿಪೆಂಡೆನ್ಸ್ ಬಂದಿತ್ತಲ್ಲ, ಅದೆಲ್ಲ ಬರ್ಕೊಟ್ಬಿಟ್ರು ಗೌರ್ಮೆಂಟ್ ಆಫ್ ಇಂಡಿಯಾ. ಎಲ್ಲ ಐತೆ ಮೈಸೂರಲ್ಲಿ ಸಖತ್ತಪ್ಪ.
ಅದು ಕುಮಾರಸ್ವಾಮಿ, ರಾಧಿಕಾ ಕುಮಾರಸ್ವಾಮಿ,
ಹ್ಞೂ ಕಣೋ, ಇದು ಫೋರಮ್ ಮಾಲು.
ಫೋರಮ್ ಮಾಲು ಹೌದಾ?
ರಾಧಿಕಾ ಕುಮಾರಸ್ವಾಮಿದು.
ಹ್ಞೂ,
ಗೊತ್ತಾಯ್ತು.
ಏನ
ನೋಡು, ಅಲ್ಲೇ ನೀರು ಕೇಳಿರ್ತಾರೆ.
ಯಾರು ಶೋ ಮಾಡಲ್ಲ, ಅವ್ರು ಇಟ್ಟಿರ್ತಾರೆ, ಅದನ್ನ ನೋಡ್ಕೋಬೇಕು ಅಷ್ಟೇನಾ?
ಶೌಚಾಲಯ ಇದು
ಶೌಚಾಲಯ ನಡು ಆಣೆ ಮಾಡಿ
ಆಫ್ ಮಾಡ್ಬೇಕು ತಾನೆ
ಏನ
ಬಿಸಿಲನ?
ಮರ್ತ್ಬಿಟ್ಟೆ ರೀ, ಆ ಸ್ವಿಚ್ಚು ಕಣ್ಮುಂದೆನೇ ಇತ್ತು, ಸುಮ್ಮನೆ ಹಾಕ್ಬಿಟ್ಟೆ. ಮಳೆ ಬಂದು ಹಿಂಸೆ ಆಗಬಾರ್ದಲ್ಲ ಅಂತ ನಾನು ಆ ಮೋಟ್ರ್ ಆಫ್ ಮಾಡಿದೆ, ಅದಕ್ಕೆ ಮಳೆ ಬರ್ತಾ ಇಲ್ಲ.
ಹಾಂ,
ಅದೇನ ಸಖತ್ತಾಗಿತ್ತು.
ಹ್ಞೂ.
ತೆಗಿತಾ
J K tyres. ಇದೆ ಅಲ್ಲ.